ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು.
Bigg Boss Kannada season ಹನ್ನೆರಡರ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಭಿಷೇಕ್, ಅಶ್ವಿನಿ ಎಸ್, ಸ್ಪಂದನಾ ಸೋಮಣ್ಣ ಮತ್ತು ಮಂಜು ಭಾಷಿಣಿಯವರು ಡೇಂಜರ್ ಝೋನ್ ನಲ್ಲಿದ್ರು. ವೀಕ್ಷಕರ ವೋಟ್ ಆಧಾರದ ಮೇಲೆ ದೊಡ್ಡಮನೆಯಿಂದ ಅಶ್ವಿನಿ ಎಸ್ ಮತ್ತು ಮಂಜು ಭಾಷಿಣಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಕಾಕ್ರೋಚ್ ಸುಧಿ ಈ ಸೀಸನ್ನಿನ ಮಿನಿ ಫಿನಾಲೆಯನ್ನ ಗೆದ್ದು ಬೀಗಿದ್ದಾರೆ. ಅಶ್ವಿನಿ ಗೌಡ, ಮಾಳು ನಿಪನಾಳ್, ಕಾಕ್ರೋಚ್ ಸುಧಿ ಹಾಗೂ ರಾಶಿಕಾ ಶೆಟ್ಟಿ ಫೈನಲಿಸ್ಟ್ ಗಳಾಗಿದ್ರು. ಮಿನಿ ಫಿನಾಲೆಗೆ ಮುನ್ನ ಈ ನಾಲ್ವರಿಗೂ ಒಂದು ಸೀಕ್ರೆಟ್ ಟಾಸ್ಕ್ ಅನ್ನ ನೀಡಲಾಗಿತ್ತು. ಈ ಟಾಸ್ಕ್ ಅನ್ನ ಅಚ್ಚುಕಟ್ಟಾಗಿ ಕಂಪ್ಲೀಟ್ ಮಾಡಿ Cockroach Sudhi Bigg Boss Kannada season ಹನ್ನೆರಡರ ಮೊದಲ ಮಿನಿ ಫಿನಾಲಿಯ ವಿನ್ನರ್ ಆಗಿದ್ದಾರೆ. ಮಿನಿ ಫಿನಾಲೆ ವಿನ್ನರ್ ಆಗಿರುವಂತಹ ಕಾಕ್ರೋಚ್ ಸುಧಿಗೆ ಈಗ ಕಿಚ್ಚ ಸುದೀಪ್ ಅವರು ಸೂಪರ್ ಪವರ್ ಅನ್ನ ಘೋಷಿಸಿದ್ದಾರೆ. ಇದರ ಅನುಸಾರ ಒಂದು ಬಾರಿಗೆ ನಾಮಿನೇಷನ್ ನಿಂದ ಸ್ವತಃ ಇಮ್ಯುನಿಟಿ ಪಡಿಬಹುದು ಅಥವಾ ಬೇರೊಬ್ಬ ಸ್ಪರ್ಧಿಯನ್ನ ಸೇವ್ ಕೂಡ ಮಾಡಬಹುದು. ಈ ಸೂಪರ್ ಪವರ್ ಸುದಿ ಅವರ ಈಗಿನ ಸ್ಥಾನವನ್ನ ಇನ್ನಷ್ಟು ಬಲಪಡಿಸಿದೆ. ಆದ್ರೆ ಕಾಕ್ರೋಚ್ ಸುಧಿ ತಮಗೆ ಸಿಕ್ಕಿರುವಂತಹ ಸೂಪರ್ ಪವರ್ ಅನ್ನ ಹೇಗೆ ಬಳಸಿಕೊಳ್ತಾರೆ ಅನ್ನೋದು ಈಗ ಕುತೂಹಲವಾಗಿದೆ. ಇನ್ನು ಬಿಗ್ ಬಾಸ್ ಮನೆಗೆ ಮ್ಯೂಟಂಟ್ ರಘು, ರಿಷಾ ಗೌಡ, ಸೂರಜ್ ಸಿಂಗ್ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಎಂಟ್ರಿ ನೀಡಿದ್ದಾರೆ. ಮೊದಲ ದಿನವೇ ಮ್ಯೂಟಂಟ್ ರಘು ಅಶ್ವಿನಿ ಗೌಡ ಹಾಗೂ ಜಾನ್ವಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ರಘು ಸ್ಪರ್ಧಿಗಳನ್ನ ಎಚ್ಚರಪಡಿಸೋಕೆ ಈಗ ವೇಕ್ ಅಪ್ ಟೈಮ್ ಅಂತ ಕೂಗಾಡಿದ್ದಾರೆ. ರೆಸಾರ್ಟ್ಗೆ ಬಂದಿಲ್ಲ ನೀವು, ಬಿಗ್ ಬಾಸ್ಗೆ ಬಂದಿರೋದು, ಎದ್ದೇಳಪ್ಪ ಅಂತ ಕೋ ಕಂಟೆಸ್ಟೆಂಟ್ ಗಳಿಗೆ ಈಗ ಅಲರ್ಟ್ ಅನ್ನ ಮಾಡಿದ್ದಾರೆ. ಟಾಸ್ಕ್ ಪ್ರಕಾರ ಎಲ್ಲಾ ಸ್ಪರ್ಧಿಗಳ ನೀರು ಸುರಿಸ್ತಾ ಅಭಿಪ್ರಾಯವನ್ನ ತೆರೆದಿಟ್ಟಿದ್ದಾರೆ. ಅಶ್ವಿನಿ ಗೌಡ ಅವರು ಹೊರಗಡೆ ಹೆಣ್ಣಾಗಿ ಫೈಟ್ ಮಾಡ್ತಾರೆ, ಅದೇ ಹೆಣ್ಣಿಗೆ ಅವರು ಪೊಸಿಷನ್ ತೋರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳಿ ಅಶ್ವಿನಿ ಗೌಡ ಮೇಲೆ ನೀರನ್ನ ಸುರಿದಿದ್ದಾರೆ ರಘು ಅವರು. ಇನ್ನು ನಂತರ ರಘು ಹಾಗೂ ಅಶ್ವಿನಿ ಗೌಡ ಮಧ್ಯೆ ಜೋರ್ ಜಗಳ ಶುರುವಾಗಿದೆ. ಏಕವಚನದಲ್ಲಿ ಮಾತನಾಡ್ಬೇಡ ಅಂತ ಅಶ್ವಿನಿ ಗೌಡ ರಘುಗೆ ವಾರ್ನ್ ಮಾಡಿದ್ರೆ ನಾನ್ ಮಾತಾಡ್ತೀನಿ, ಕೈಯೆಲ್ಲ ತೋರಿಸ್ಬೇಡ ನನ್ನ ಹತ್ರ ಎಂದಿದ್ದಾರೆ ರಘು. ಈ ಜಗಳದಲ್ಲಿ ಮಧ್ಯ ಬಂದಂತಹ ಜಾನ್ವಿಗೂ ಕೂಡ ರಘು ಅವರು ಚಳಿ ಬಿಡಿಸಿದ್ದಾರೆ. ರಘು ಸಿಂಹ ಗರ್ಜನೆ ಅಶ್ವಿನಿ ಗೌಡ ಹಾಗೂ ಈಗ ಜಾನ್ವಿ ಅವರು ಕೂಡ ಶೇಕ್ ಆಗಿದ್ದಂತೂ ಸುಳ್ಳಲ್ಲ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ, ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.